ದೇವನಹಳ್ಳಿಯಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಾದ ನಂತರ ಭೂಮಿಗೆ ಚಿನ್ನದ ಬೆಲೆ ಬಂದಿದೆ. ರಿಯಲ್ ಎಸ್ಟೇಟ್ ಉದ್ಯಮವು ಬೆಳೆಯುತ್ತಿದೆ. ಒಂದೊಂದು ಅಡಿ ಭೂಮಿಗೂ ಬೇಡಿಕೆ ಹೆಚ್ಚಾಗುತ್ತಿದ್ದು, ಭೂಮಿಯ ವಿಚಾರಗಳಿಂದಾಗಿಯೇ ಪೊಲೀಸ್ ಠಾಣೆಯಲ್ಲಿ ದೂರುಗಳ ಸಂಖ್ಯೆಗಳು ಏರಿಕೆಯಾಗುತ್ತಿದ್ದು, ಜನರು ತಮಗೆ ಆಗುತ್ತಿರುವ ಅನ್ಯಾಯದ ವಿರುದ್ಧವಾಗಿ ಧ್ವನಿಯೆತ್ತುವುದಕ್ಕೂ ಭಯಪಡುವಂತಹ ವಾತಾವರಣ ಸೃಷ್ಟಿಯಾಗುತ್ತಿದೆ. ಕಕ್ಷಿದಾರರೊಬ್ಬರ ಜಮೀನಿನಲ್ಲಿ ಅಳವಡಿಸಲಾಗಿದ್ದ ವಿದ್ಯುತ್ ಕಂಬದ ಕುರಿತು ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿದ್ದ ದೂರನ್ನು ಆಧರಿಸಿ ಸ್ಥಳ ಪರಿಶೀಲನೆಗಾಗಿ ಪೊಲೀಸರ ಕರೆಯ ಮೇರೆಗೆ ಸ್ಥಳ ವೀಕ್ಷಣೆ ಮಾಡಲು ಕಕ್ಷಿದಾರರೊಂದಿಗೆ ಹೋಗಿದ್ದಾಗ ಬಿಜೆಪಿ ಮುಖಂಡ ಜಿ.ಎನ್. ವೇಣುಗೋಪಾಲ್ ಹಾಗೂ ಅವರ ಮಗ ನನ್ನ ಮೇಲೆ ಹಲ್ಲೆ ನಡೆಸಿ ಪ್ರಾಣ ಬೆದರಿಕೆ ಹಾಕಿದ್ದಾರೆ ಎಂದು ವಕೀಲ ಸಂದೀಪ್ ಪೊಲೀಸರಿಗೆ ದೂರು ನೀಡಿದ್ದಾರೆ. ಈ ಕುರಿತು ಹಲ್ಲೆಗೆ ಒಳಗಾಗಿರುವ ವಕೀಲ ಸಂದೀಪ್ ಅವರು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದು, ದೇವನಹಳ್ಳಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ದೇವನಹಳ್ಳಿ ಪೊಲೀಸ್ ಠಾಣೆಯ ಸರಹದ್ದಿನ ಸರ್ವೆ ನಂಬರ್ 123 ನಂಬರಿನ ಉಪ್ಪಾರಹಳ್ಳಿ ಗ್ರಾಮ ಕಸಬಾ ಹೋಬಳಿಗೆ ಸಂಬಂಧಿಸಿದ ಜಮೀನಿನಲ್ಲಿ ವಕೀಲ ಸಂದೀಪ್ ಅವರ ಕಕ್ಷಿದಾರನ ಜಮೀನಿನಲ್ಲಿ ಅಕ್ರಮವಾಗಿ ಗಣೇಶ್ ಬಾಬು ಎಂಬುವವರು ಗುತ್ತಿಗೆದಾರರ ಮೂಲಕ ವಿದ್ಯುತ್ ಕಂಬ ಹಾಗೂ ಭೂಮಿಯ ಒಳಭಾಗದಲ್ಲಿ ವಿದ್ಯುತ್ ಕೇಬಲ್ ಎಳೆದುಕೊಂಡು ಹೋಗಿದ್ದು, ಈ ವಿಚಾರವಾಗಿ ಠಾಣೆಯಲ್ಲಿ ಕಕ್ಷಿದಾರರು ಲಿಖಿತ ದೂರನ್ನು ನೀಡಿದ್ದರು. ಈ ಹಿನ್ನೆಲೆಯಲ್ಲಿ ಪೊಲೀಸರ ಕರೆಯ ಮೇರೆಗೆ ಸ್ಥಳ ಪರಿಶೀಲನೆಗೆ ತೆರಳಿ ಅಲ್ಲಿಂದ ಪೊಲೀಸರು ಹೋದ ನಂತರ ಕಾರುಗಳಲ್ಲಿ ಬಂದ ಬಿಜೆಪಿ ಮುಖಂಡ ಜಿ.ಎನ್. ವೇಣುಗೋಪಾಲ್ ಹಾಗೂ ಅವರ ಮಗ ವಿವೇಕ್ ಮತ್ತು ಅವರ ಕಾರಿನ ಚಾಲಕ ನನಗೆ ಮತ್ತು ನನ್ನ ಕಕ್ಷಿದಾರಿಗೆ ಅವಾಚ್ಯ ಶಬ್ದಗಳಿಂದ ಬೈದು, ಈ ಜಮೀನಿಗೆ ಮತ್ತು ನಿನಗೆ ಸಂಬಂಧವಿಲ್ಲ, ನೀನು ವಕೀಲ, ವಕೀಲರ ಕೆಲಸ ಮಾಡು ಎಂದು ಹೇಳಿ ಅವರ ಕಾರಿನಲ್ಲಿದ್ದ ಟೂಲ್ಸ್ಗಳು ಮತ್ತು ಕೈಗಳಿಂದ ನನ್ನ ಹೊಟ್ಟೆಯ ಭಾಗಕ್ಕೆ, ತಲೆಗೆ, ಹಣೆಗೆ ಹೊಡೆದಿರುತ್ತಾರೆ. ಅಲ್ಲದೆ ನನ್ನ ತುಟಿಗೆ ಗುದ್ದಿ ರಕ್ತಗಾಯ ಮಾಡಿರುತ್ತಾರೆ. ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ, ರೌಡಿಗಳನ್ನು ಕರೆದುಕೊಂಡು ಬಂದು ಹೊಡೆಸುತ್ತೇನೆ, ಕೋರ್ಟಿನ ಬಳಿಗೆ ಬಂದು ಹೊಡೆದು ಸಾಯಿಸುತ್ತೇವೆ ಎಂದು ನನ್ನ ಪ್ರಾಣ ಬೆದರಿಕೆಯನ್ನು ಹಾಕಿರುತ್ತಾರೆ ಎಂದು ದೂರಿನಲ್ಲಿ ತಿಳಿಸಿದ್ದಾರೆ. ವಕೀಲ ಹಾಗೂ ಕಕ್ಷಿದಾರನ್ ಮೇಲಿನ ಹಲ್ಲೆಗೆ ವಕೀಲರ ಸಂಘವು ಖಂಡನೆ ವ್ಯಕ್ತಪಡಿಸಿದೆ. ಎನ್. ಭಾಸ್ಕರ್ ಬಾಬು ಜೊತೆ ಎಂ. ಮುನಿನಾರಾಯಣ, SPM news, Devanahalli.
ಹೊಡೆದಿದ್ದಾರೆ ಇವತ್ತು ಒಬ್ಬ ಅಡ್ವೊಕೇಟು ಅವ್ರ ಕಕ್ಷಿದಾರರಿಗೋಸ್ಕರ ಹೋದಾಗ ಹೊಡೆದಿದ್ದಾರೆ ಸರ್. ಇವತ್ತು ಹೊಡೆದು ಈ ರೀತಿ ರಕ್ತ ಬರೋ ಥರ ಹೊಡೆದಿದ್ದಾರೆ. ಮೂತಿ ಎಲ್ಲ ದಪ್ಪ ಆಗಿದೆ. ಈ ಥರ ಮಾಡಿದ್ದಾರೆ ಒಬ್ಬ ಅಡ್ವೊಕೇಟ್ಗೆ.
ಏನು ಮಾಡ್ತೀರಾ ಫ್ರೆಂಡ್ಸ್, ಹಿಂಗಿದೆ. ಇವರು ರೌಡಿಸಮ್ ಮಾಡ್ತವ್ರೆ. ಇಲ್ಲಿ ಬಂದ್ಬಿಟ್ಟು ಹೊಡೆದಿದ್ದಾರೆ ಇವರು. ವೇಣುಗೋಪಾಲ್ ಅನ್ನೋನು ಹೊಡೆದಿರೋದು ಇವತ್ತು. ದಯವಿಟ್ಟು ಒಬ್ಬ ಕಕ್ಷಿದಾರ ವಿಚಾರಕ್ಕೆ ಹೋದಾಗ ಈ ರೀತಿ ಬಂದು ಕೇಸ್ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಹೊಡೆದಿದ್ದಾರೆ. ವಿವೇಕ್ ಮತ್ತು ವೇಣುಗೋಪಾಲ್ ಅಂತ ಹೊಡೆದಿರೋದು ಇಬ್ಬರೂ. ಇವತ್ತು ನನಗೆ ಮೂತೆ ಎಲ್ಲ ಊದ್ಕೊಂಡಿದೆ, ರಕ್ತ ಬಂದಿದೆ, ರಕ್ತ ಬರೋ ರೀತಿ ಹೊಡೆದಿದ್ದಾರೆ.